ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದ್ನಾಲು ಎನ್ಮ ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಬಾಬನೊಟ್ಟಿಗೆ ಸತ್ಯವಂತಾದುಪ್ಪುಲೆ, ತಮ್ಮ ಸತ್ಯ ಸತ್ಯವೈನ ಚಾರ್ಟಂದಿಲೆ ಏರೆಗ್ಲ ದುಃಖನು ಕೊರೊಡ್ಚಿ, ಒರಿ ಬಾಬನ ಶ್ರೇಷ್ಠ ಮತಲೆಕ ನಡತೊಂದುಪ್ಪುಲೆ. ಪ್ರಶ್ನೆ: ಏರು ಪೂರ್ಣ ಎನ್ಪತ್ನಾಲು ಜನ್ಮನು ದೆತೊನ್ನಕ್ಲಾದುಲ್ಲೆರೋ ಅಕ್ಲ ಪುರುಷಾರ್ಥ ಎಂಚೊಪ್ಪುನು? ಉತ್ತರ: ಅಕ್ಲು ವಿಶೇಷವಾದ ನರರ್ದು ನಾರಾಯಣ ಅಪನ ಪುರುಷಾರ್ಥ ಮಲ್ಪೇರು. ತಮ್ಮ ಕರ್ಮೇಂದ್ರದ ಮಿತ್ತು ಪೂರ್ಣ ನಿಯಂತ್ರಣ ಒಪ್ಪುಂಡು. ಅಕ್ಲೆಗ್ ಕುದೃಷ್ಟಿ ಉಪ್ಪುಜಿ. ಒಂಜಿ ವೇಳೆ ಇಡೆ ಮುಟ್ಟಗಲ ಏರನ ಆಂಡಲ ತೂನಗ ವಿಕಾರಿ ಸಂಕಲ್ಪಲು ಬರ್ಪುಂಡು, ಕುದೃಷ್ಟಿ ಅಪುನು ಪಂದಿತ್ತಂಡ ತಿರಿಯುನ್ಲೆ ಪೂರ್ಣ ಎನ್ಪತ್ನಾಲು ಜನ್ಮನು ದೆತೊನ್ನಂಚಿನ ಆತ್ಮತ್ತು. ಗೀತೆ: ಈ ಪಾಪದ ಪ್ರಪಂಚೊರ್ದು ದೂರ ಲೆತ್ತೊಂದು ಪೋಲೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕ್ಲೆಗ್ ತೆರಿದು ಇದು ಪಾಪದ ಪ್ರಪಂಚವಾದುಂಡು. ಪುಣ್ಯದ ಪ್ರಪಂಚೊನ್ಲ ಸಹ ಮನುಷ್ಯರು ತೆರಿಯೊಂದೇರು. ಪುಣ್ಯದ ಪ್ರಪಂಚಗು ಮುಕ್ತಿ ಜೀವನ್ಮುಕ್ತಿ ಪಂದು ಪನೊಡಾಪುಂಡು. ಅಲ್ಪ ಪಾಪಾಪುಜಿ. ದುಃಖ ಧಾಮ ರಾವಣ ರಾಜ್ಯೋಡೆ ಪಾಪಾಪುಂಡು. ದುಃಖ ಕೊರ್ಪುನಂಚಿನ ರಾವಣನು ತೂತರು. ರಾವಣೆ ಪಂಡ ಹೂವೆ ವ್ಯಕ್ತಿಯತ್ತು ಆಂಡಲ ಸಹ ಪ್ರತಿಮೆನು ಮಲ್ತದು ಪೊತ್ತವೆರು. ಜೋಕ್ಲೆ ತೆರಿದುಂಡು ಎಂಕುಲು ಈ ಸಮಯಡು ರಾವಣ ರಾಜ್ಯಡುಲ್ಲ ಆಂಡ ರಾವಣೆ ರಾಜ್ಯೊರ್ದು ದೂರ ಪೋತ. ಎಂಕುಲಿತ್ತ ಪುರುಷೋತ್ತಮ ಸಂಗಮೆಗುಟುಲ್ಲ. ಜೋಕುಲೆಗು ಮುಲ್ಪ ಬನ್ನಗ ಎಂಕುಲು ವಾ ಬಾಬಾ ಮನುಷ್ಯರರ್ದು ದೇವತೆಯಾದ ಮಲ್ತುದೇರೋ ಆರ್ನ ಕೈತಲ್ ಪೋಪ ಪಂದು ಬುದ್ಧಿಡುಪ್ಪುನು. ಆ ಬಾಬಾ ಸುಖಧಾಮದ ಮಾಲೀಕಾದ ಮಲ್ಪೇರು. ಸುಖಧಾಮದ ಮಾಲೀಕಾದ ಮಲ್ಪುನಾರು ಈ ಬ್ರಹ್ಮತ್. ಒವ್ವೇ ದೇಹದಾರಿಯತ್ತು ಆರು ಶಿವಬಾಬಾದುಲ್ಲೇರು. ಅರೆಗ್ ದೇಹೆಜ್ಜಿ, ನಿಕಲೆಗ್ಲ ಸಹ ದೇಹೆಜ್ಜಂಡು. ಆಂಡ ಐದು ಒಕ್ಕ ನಿಕುಲು ದೇಹನು ಪಡೆದು ಜನನ ಮರಣಡು ಬರ್ಪರು. ಆಯ್ನರ್ದವರ ನಿಕುಲು ತೆರಿವಂದರು ಎಂಕುಲು ಬೇಹದ್ದುದ ಬಾಬನ ಕೈತಲು ಪೋಪ, ಆರು ಎಂಕ್ಲೆಗ್ ಶ್ರೇಷ್ಠ ಮತನು ಕೊರ್ಪೇರು. ನಿಕುಲು ಇಂಚಿನ ಪುರುಷಾರ್ಥ ಮಲ್ಪುನೆರ್ದವರ ಸ್ವರ್ಗದ ಮಾಲೀಕಾದುಪ್ಪರು. ಸ್ವರ್ಗನಂತೂ ಮಾತೆರ್ಲ ನೆನಪು ಮಲ್ಪೆರು. ಖಂಡಿತವಾದಲ ಹೊಸ ಪ್ರಪಂಚ ಉಂಡು ಪಂದು ತೆರಿವೇರು. ಐದವರ ಅವಶ್ಯವಾದ ಸ್ಥಾಪನೆ ಮಲ್ಪುನಾರ್ಲ ಸಹ ಏರೋ ಉಲ್ಲೇರತ್ತೆ. ನರಕೊನು ಸಹ ಏರೋ ಏರೋರಿಯಂಡಲ ಸ್ವರ್ಗವಾದ ಮಲ್ಪೆರು. ನಿಕಲ ಸುಖಧಾಮದ ಪಾತ್ರ ಏಪ ಪೂರ್ಣಾಪನ್ ಪನ್ಪುನೇನು ಸಹ ನಿಕುಲು ತೆರಿವಂದರು. ಐದು ಬೊಕ್ಕ ರಾವಣ ರಾಜ್ಯರು ನಿಕುಲು ದುಃಖಿಯಾಯರ ಸುರು ಮಲ್ಪರು. ಈ ಸಮಯದಿಂದ ದುಃಖಧಾಮವಾದುಂಡು. ಏತೆ ಕೋಟ್ಯಾಧಿಪತಿಲು ಪದಮಾಪತಿಯಾದುಪ್ಪಡಾಂಡ ಇಂದೆಕ್ ಪತಿತ ಪ್ರಪಂಚ ಪಂದು ಖಂಡಿತವಾದ ಪನೊಡಾಪುನತ್ತೆ. ಇಂದು ಕಂಗಾಳ ಪ್ರಪಂಚ ದುಃಖಿ ಪ್ರಪಂಚವಾದುಂಡು. ಏತೆ ಮಲ್ಲ ಮಲ್ಲ ಇಲ್ಲುಲುಪ್ಪಡು ಸುಖದ ಮಾತ ಸಾಧನ ಇತ್ತಂಡಲ ಸಹ ಪತಿತ ಪರಾತ್ ಪ್ರಪಂಚ ಪಂದೇ ಪನೊಡಾಪುಂಡು. ವಿಷಯ ವೈತರಣಿ ಸುದೆಟ್ ಮುರ್ಕೊಂದುಲ್ಲೇರು. ವಿಕಾರಡು ಬೋಪುನವು ಪಾಪ ಆದುಂಡು ಪನ್ಪುನೇನ್ ಸಹ ತೆರಿಯೊನುಜೆರು. ವಿಕಾರ ಇಜ್ಜಂದ ಸೃಷ್ಟಿ ಎಂಚ ವೃದ್ಧಿಯಾಪುನು ಪಂದು ಕೇನುವೆರು. ಅರೇ ಹೇ ಭಗವಂತ ಪತಿತ ಪಾವನ ಬತದು ಪತಿತ ಪ್ರಪಂಚನು ಪಾವನಾದ ಮಲ್ಪುಲೆ ಪಂದು ಲೆತ್ತೊಂದುಲ್ಲೇರು.
ಆತ್ಮನೇ ಶರೀರದ ಮೂಲಕ ಕೇನುಂಡು, ಆತ್ಮನೇ ಪತಿತಾದುಂಡು ಐನೆರ್ದವರನೇ ಲೆಪ್ಪುವೆರು. ಸ್ವರ್ಗೊಡು ಏರೊರಿಲ ಪತಿತೆರುಪ್ಪುಜೆರು. ನಿಕುಲು ಜೋಕುಲು ತೆರಿಯೊಂದರು ಸಂಗಮಯುಗೊಟ್ಟು ಏರು ಎಡ್ಡೆ ಪುರುಷಾರ್ಥಿಯಾದುಲ್ಲೆರೋ ಅಕುಲು ಎಂಕುಲು ಎನ್ಪತ್ನಾಲ್ ಜನ್ಮನು ದೆತೊಂದ. ಕುಡೆ ಲಕ್ಷ್ಮೀನಾರಾಯಣರನ ಜೊತೆಟೆ ಎಂಕುಲು ಸತ್ಯಯುಗೊಟ್ಟು ರಾಜ್ಯ ಮಲ್ಪ ಪಂದ್ ತೆರಿವೆರು. ಕೇವಲ ಒರಿಯೇ ಎನ್ಪತ್ನಾಲ್ ಜನ್ಮನು ದೆತೊಂದುಜೆರು. ರಾಜನ ಜೊತೆ ಪ್ರಜೆಕುಲ್ಲ ಬೋಡು. ನಿಕುಲು ಬ್ರಾಹ್ಮಣರಡ್ಲ ನಂಬರ್ ವಾರ್ ಉಪ್ಪೇರು. ಕೆಲವರು ರಾಜರಾಣಿಯಾದುಪ್ಪೇರು, ಕೆಲವರು ಪ್ರಜೆಕುಲಾದುಪ್ಪೇರು. ಬಾಬಾ ತೆರಿಪವೆರು ಜೋಕುಲೆ ನಿಕುಲು ಇತ್ತೇನೆ ದೈವಿ ಗುಣಕುಲೆನ್ ಧಾರಣೆ ಮಲ್ಪೊಡಾಪುಂಡು. ಈ ಕಣ್ಣುಲು ಹಾಲಾದುಂಡು. ಏರನಾಂಡಲ ತೀಯರಡ ಯಾವ ವಿಕಾರದ ದೃಷ್ಟಿ ಪೋಪುಂಡು ಪಂದಿತ್ತಂಡ ಅಕಲ್ನವು ಎನ್ಪತ್ನಾಲ್ ಜನ್ಮಲು ಇಜ್ಜಿ ಪಂದರ್ಥ. ಅಕುಲು ನರರ್ದು ನಾರಾಯಣರ ಸಾಧ್ಯ ಇಜ್ಜಿ. ಏಪ ಈ ಕಣ್ಣದ ಮಿತ್ತು ಜಯ ಪಡೆಪರೋ ಅಪಗ ಕರ್ಮಾತೀತ ಸ್ಥಿತಿ ಆದುಪ್ಪುಂಡು. ಮಾತಲ ಕಣ್ಣದ ಮಿತ್ತು ಆಧಾರಿತವಾದುಂಡು. ಕಣ್ಣುಲೆ ಮೋಸ ಮಲ್ಪುಂಡು. ಆತ್ಮ ಈ ಕಣ್ಣರ್ದು ಅತಂಡ ಕಂಡಿರ್ದು ತೂವೊಂದುಪ್ಪುಂಡು. ಇಂದಂತೂ ರಡ್ಡ್ ಆತ್ಮಲುಂಡು ಪಂಡ ಬ್ರಹ್ಮನ ಶರೀರ. ಬ್ರಹ್ಮನ ಶರೀರಡು ರಡ್ಡ್ ಆತ್ಮಲುಂಡು. ಬಾಬಲ ಸಹ ಈ ಕಂಡಿರ್ದು ತೂವೊಂದುಲ್ಲೆರ್. ಬಾಬನ ದೃಷ್ಟಿಲ ಸಹ ಆತ್ಮದ ಕಡೆನೆ ಪೋಪುಂಡು. ಬಾಬಾ ಆತ್ಮಗು ತೆರಿಪವೆರು ಯಾನ್ಲ ಸಹ ಶರೀರನು ಆಧಾರವಾದ್ ದೆತೊಂದೆ. ಐನೆರ್ದವರ ಪಾತೆರುವೆ ಪಂದ್ ಪನ್ಪೆರು. ಬಾಬಾ ಎಂಕ್ಲೆನ್ ಎಂಕ್ಲೆನ್ ಸುಖತ ಪ್ರಪಂಚೊಡು ಲೆತೊಂದು ಪೋಪೆರು ಪಂದ್ ನಿಕುಲ್ಲ ತೆರಿಯೊಂದರ್. ಇಂದು ರಾವಣ ರಾಜ್ಯ ಆದುಂಡು. ನಿಕುಲು ಇತ್ತೆ ಈ ಪತಿತ ಪ್ರಪಂಚೊರ್ದು ದೂರ ಲೆತೊಂದು ಪೋಂದುಲ್ಲೆರ್. ಕೆಲವರು ಮಸ್ತ್ ದುಂಬು ಪೋಂದುಲ್ಲೆರ್, ಕೆಲವರು ಪಿರ ಒರಿದೆರ್. ಪ್ರತಿಯೊರ್ಲ ಸಹ ಎಂಕ್ಲೆನ್ ಪಾರು ಮಲ್ಪುಲೆ ಪಂದ್ ಪನ್ಪೆರ್. ಇತ್ತೆ ಸತ್ಯಯುಗೊಟ್ಟು ಪೋಪರ್ ಅಂಡ ಅಲ್ಪ ಶ್ರೇಷ್ಠ ಪದವಿನ ಪಡೆಯೊಡು ಪನ್ ಪಂದಿತ್ತಂಡ ಪವಿತ್ರ ಆವೊಡು, ಪರಿಶ್ರಮ ಮಲ್ಪೊಡುಂದಿಜ್ಜಿ. ಮುಖ್ಯ ಪಾತೆರ ಬಾಬನ ನೆನಪು ಮಲ್ತರಡ ವಿಕರ್ಮಲು ವಿನಾಶ ಆಪುಂಡು. ಇದು ಸುರುತ್ತ ಸಬ್ಜೆಕ್ಟ್ ಆದುಂಡು. ನಿಕುಲು ಜೋಕುಲು ತೆರಿಯೊಂದರು ಎಂಕುಲು ಇತ್ತೆ ಪಾತ್ರಧಾರಿಯಾದುಲ್ಲ. ಸುರು ಸುರುಕು ಎಂಕುಲು ಸುಖಧಾಮೊಡು ಬೈದ, ಐರ್ದು ಬೊಕ್ಕ ಇತ್ತೆ ದುಃಖಧಾಮೊಡು ಬೈದ. ಇತ್ತೆ ಕುಡ ಸುಖಧಾಮೊಡು ಲೆತೊಂದು ಪೋಯರ ಬಾಬಾ ಬೈದೆರು. ಬೊಕ್ಕ ತೆರಿಪೆರು ಜೋಕುಲು ಏನನ್ನು ನೆನಪು ಮಲ್ಪುಲೆ. ಬೊಕ್ಕ ಪವಿತ್ರ ಅಲೆ ಏರೆಗ್ಲ ದುಃಖ ಕೊರೊಡ್ಚಿ. ಪರಸ್ಪರ ಮಸ್ತ್ ದುಃಖನು ಕೊರೊಂದುಪ್ಪೆರು. ಕೆಲವೆರಡ ಕಾಮದ ಭೂತ ಬೈದುಂಡು, ಕೆಲವೆರಡ ಕೋಪದ ಭೂತಲ ಬತ್ತುಂಡು ಪಂದ್ ಹಾಕುವೆರು. ಇದಕ್ಕೆ ಬಾಬಾ ತೆರಿಪೆರು ಮೊಕುಲಂತೂ ದುಃಖ ಕೊರ್ಪುನಂಚಿನ ಪಾಪಾತ್ಮ ಆದುಲ್ಲೆರು, ಪುಣ್ಯಾತ್ಮೆ ಎಂಚಾಪೆರು. ಇಡೇ ಮುಟ್ಟಗ್ಲ ಶಾ ಪಾಪನೆ ಮಲ್ತೊಂದುಪ್ಪೆರು. ಮೊಕುಲು ಪುದರ್ನ ಹಾಲು ಮಲ್ಪೆರು. ಮಾತೆರ್ಲ ಎಂಚಿನ ಪನ್ಪೆರು. ಎಂಕ್ಲೆಗ್ ಭಗವಂತನೇ ಓದವೆರು. ಎಂಕ್ಲು ಮನುಷ್ಯರದು ದೇವತೆಲು ವಿಶ್ವದ ಮಾಲೀಕಾಪ ಪಂದ್ ಪನ್ಪೆರು. ಕುಡ ಇಂಚಿನ ಕೆಲಸ ಮಲ್ಪೆರೆ ಪಂದ್ ಪನ್ಪೆರು. ಆಯ್ನೆರ್ದವರ ಬಾಬಾ ತೆರಿಪೆರು ಪ್ರತಿನಿತ್ಯ ರಾತ್ರಿ ನಿಕ್ಲೇನು ತೂವೊನ್ಲೆ. ಒಂಜಿ ವೇಳೆ ಸುಪುತ್ರ ಆದಿತ್ಯರಡ ಚಾರ್ಟನ್ ಕಡಪುಡ್ಲೆ. ಭಲೆ ಕೆಲವರು ಚಾರ್ಟನ್ ಬರೆಪೆರು ಅಂಡ ಐತ ಜೊತೆಟಿ ಎಂಕ್ಲು ಇಂಚಿನಕ್ಲೆಗ್ ದುಃಖ ಕೊರಿಯ ಅತ್ತಂಡ ಈ ತಪ್ಪು ಮಲ್ತ ಪನ್ಪುನ ವಿಚಾರನಂತೂ ಬರೆಪುಜೆರು. ನೆನಪು ಮಲ್ತೊಂದುಪ್ಪುನವು ಬೊಕ್ಕ ಉಲ್ಟಾ ಕರ್ಮನು ಮಲ್ತೊಂದುಪ್ಪುನವು ಇಂದು ಸರಿಯತ್ತು. ಏಪ ದೇಹಾಭಿಮಾನಿ ಆದುಪ್ಪೆರೋ ಅಪಗನೆ ಉಲ್ಟಾ ಕರ್ಮನು ಮಲ್ಪೆರು. ಈ ಚಕ್ರ ಎಂಚ ತಿರ್ಗುನು ಪನ್ಪುನವು ಮಸ್ತ್ ಸಹಜವಾದುಂಡು. ಒಂಜಿ ದಿನೊಟು ಬೋಡಾಂಡಲ ಶಿಕ್ಷಕ ಆದ್ ಬುಡೊಲಿ. ಬಾಬಾ ನಿಕ್ಲೆಗ್ ಎನ್ಪತ್ನಾಲ್ ಜನ್ಮದ ರಹಸ್ಯನ್ ತೆರಿಪವೆರು, ಶಿಕ್ಷಣ ಕೊರ್ಪೆರ್. ಐರ್ದಾವರ ಪೋದು ಕುಡ ಐನ್ ಮನನ ಮಲ್ಪೊಡು. ಎಂಕ್ಲು ಎನ್ಪತ್ನಾಲ್ ಜನ್ಮನು ಎಂಚ ದೆತೊಂದ ಕಲ್ಪವನಂಚಿನ ಶಿಕ್ಷಕರೆರ್ದಲ ಹೆಚ್ಚ ದೈವಿ ಗುಣಕುಲೆನ್ ಧಾರಣೆ ಮಲ್ತೊನುವೆರು. ಬಾಬಾ ಸಿದ್ಧ ಮಲ್ತುದು ತೆರಿಪವೆರು. ಕೆಲವು ಜೋಕುಲು ಬಾಬಾ ಎಂಕ್ಲ ಚಾರ್ಟನ್ ತೂಲೆ, ಎಂಕ್ಲು ಏರೆಗ್ಲ ಒಂತೆಲ ದುಃಖನು ಕೊರ್ತಿಜ್ಜಿ ಪಂದ್ ತೋಜಿಪವೆರು. ಅಪ ಬಾಬಾ ಪನ್ಪೆರು, ಈ ಬಾಲೆ ಮಸ್ತ್ ಮಧುರವಾದುಂಡು, ಎಡ್ಡೆ ಸುಗಂಧನು ಕೊರೊಂದುಂಡು. ಶಿಕ್ಷಕ ಆಪುನಂತೂ ಸೆಕೆಂಡ್ದ ಕೆಲಸವಾದುಂಡು. ಕೆಲವರು ವಿದ್ಯಾರ್ಥಿಗಳು ನೆನಪದ ಯಾತ್ರೆಡ್ ಶಿಕ್ಷಕರಿರ್ದಲ ದುಂಬು ಪೋಪೆರು. ಐನೆರ್ದವರ ಅಕ್ಲೆರ್ದಲ ಶ್ರೇಷ್ಠ ಪದವಿಯನ್ನು ಪಡೆಪೆರು. ಬಾಬಂತೂ ಕೇನ್ವೆರು ಎರೆಗಾಂಡಲ ಕಲ್ ಕಲ್ಪ ಕಡಪದು ಕೊರ್ಪರ. ಪ್ರತಿನಿತ್ಯಲ ಶಿವನ ಮಂದಿರಡು ಪೋದು ತೆರಿಪದು ಕೊರ್ಲೆ. ಶಿವಬಾಬಾ ಎಂಚ ಬತ್ತದು ಸ್ವರ್ಗದ ಸ್ಥಾಪನೆ ಮಲ್ಪೆರು, ಸ್ವರ್ಗದ ಮಾಲೀಕಾದ ಮಲ್ಪೆರು. ತೆರಿಪದು ಕೊರ್ರೆ ಮಸ್ತ್ ಸಹಜವಾದುಂಡು. ಬಾಬಾ ಎಂಕ್ಲ ಸ್ಥಿತಿ ಈ ರೀತಿ ಉಂಡು ಪಂದು ಬಾಬಾಗ್ ಚಾರ್ಟನ್ ಕಡಪುಡುವೆರು. ಐಕ್ ಬಾಬಾ ಪ್ರಶ್ನೆ ಮಲ್ಪೆರು, ಜೋಕ್ಲೆ ಒವ್ವೆ ವಿಕರ್ಮನಂತು ಮಲ್ಪುಜತ್ತೆ, ವಿಕಾರಿ ದೃಷ್ಟಿ ಒವ್ವೆ ಉಲ್ಟಾ ಸುಲ್ಟಾ ಕೆಲಸನಂತು ಮಲ್ತೊಂದಿಜ್ಜತ್ತೆ. ತಮ್ಮ ಚಲನೆ ವರ್ಣೆನು ತೂವನೋಡಾಪುಂಡು. ಚಲನೆ ವರ್ಣನೆ ಮಾತೆನಲ ಆಧಾರ ಕಣ್ಣುದ ಮಿತ್ತುಂಡು. ಕಣ್ಣುಲು ಮಸ್ತ್ ಪ್ರಕಾರವಾದ ಮೋಸ ಮಲ್ಪುಂಡು. ಒಂತೆ ದಾದಾಂಡಲ ಒವ್ವೆ ಪದಾರ್ಥನು ಕೇನಂದೆ ತಿಂದು ಬುಡಿಯರ್ಡ ಅವು ಸಹ ಪಾಪಾದು ಬುಡ್ಪುಂಡು. ದಯಪಂಡ ಅನುಮತಿ ಇಜ್ಜಂದೆ ದೆತೊಂಡರ್ಲೆಕ್ಕ ಆಪುಂಡತ್ತೆ. ಮುಲ್ಪ ಮಸ್ತ್ ನಿಯಮಲುಂಡು. ಶಿವಬಾಬನ ಯಜ್ಞತೆ ನಿಯಮಿತರನು ಕೇನಂದೆ ಪದಾರ್ಥನು ತಿನ್ನುವ ತಿನ್ಪುಲೆಕ ಇಜ್ಜಿ. ಒರಿ ತಿಂದುಂಡ ಬೇತೆಕುಲು ಸಹ ಅವೇ ರೀತಿ ಮಲ್ಪೆರೆ ಸುರು ಮಲ್ಪೆರು. ವಾಸ್ತವಡು ಮುಲ್ಪ ಒವ್ವೆ ಪದಾರ್ಥನು ಉಲೈ ದೀವೊಂದು ಬೀಗನು ಪಾಡುನ ಅವಶ್ಯಕತೆ ಇಜ್ಜಿ. ನಿಯಮ ಎಂಚಿನ ಪನ್ಪುನು ಪಂದಿತ್ತಂಡ ಈ ಇಲ್ಲದೊಳಗೆ ಇಲ್ಲದ ಉಲೈಗ್ ಅಡಿಗೆ ಇಲ್ಲಲು ಏರ್ಲ ಅಪವಿತ್ರರು ಬರ್ಪುಲೆಕ ಇಜ್ಜಿ. ಪಿದೈಡಂತೂ ಅಪವಿತ್ರರು ಪವಿತ್ರರನ ಪ್ರಶ್ನೆನೇ ಬರ್ಪುಜಿ. ಆಂಡ ನಿಕ್ಲೆನ ಪತಿತೆರು ಪಂದು ಪನೊನುವರತ್ತೆ, ಅಕ್ಲೆನ ಪತಿತೆರು ಪಂದು ಪನೊನುವರತ್ತೆ. ಮಾತೆರ್ಲ ಪತಿತ ಆದುಲ್ಲೆರ್. ವಲ್ಲಭಾಚಾರ್ಯ ಅತ್ತನ ಶಂಕರಾಚಾರ್ಯರು ಏರ್ಲ ಮುಟ್ಟೆರೆ ಸಾಧ್ಯ ಇಜ್ಜಿ. ದಾಯೆಪಂಡ ಎಂಕುಲು ಪಾವನೆರು ಮೊಕುಲು ಪತಿತೆರು ಪಂದ್ ಅಕ್ಲೆ ತೆರಿದುಂಡು. ಭಲೆ ಮುಲ್ಪ ಮಾತೆರ್ನ ಶರೀರ ಪತಿತವಾದುಂಡು. ಆಂಡಲ ಸಹ ಪುರುಷಾರ್ಥದ ಅನುಸಾರ ವಿಕಾರದ ಸನ್ಯಾಸ ಮಲ್ಪೆರು. ಆ ನಿರ್ಧಾರ ನಿರ್ವಿಕಾರಿಲ ಎದುರು ವಿಕಾರಿಲು ತಲೆಬಗ್ಗವರು. ಮೊಕುಲು ಮಸ್ತ್ ಸ್ವಚ್ಛ ಧರ್ಮಾತ್ಮ ಮನುಷ್ಯರು ಪಂದ್ ಪನ್ಪೆರು. ಸತ್ಯ ಯುಗೊಟ್ಟಂತೂ ಮಲೆಚ್ಚೆರು ಉಪ್ಪುಜೆರು. ಅವು ಪವಿತ್ರ ಪ್ರಪಂಚವಾದುಂಡು. ಒಂಜೇ ಜನಾಂಗ ಉಪ್ಪುಂಡು. ನಿಕುಲು ಮಾತ ರಹಸ್ಯವನ್ನು ತೆರಿಯೊಂದರು. ಸುರುರ್ದು ಪತ್ತದು ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯ ಬುದ್ಧಿಡುಪ್ಪುಂಡು. ಎಂಕುಲಿತ್ತ ಮಾತೆಲ್ನ ದೇತೋನು ಬಾಕಿ ನನ್ನ ದಾದಾಂಡಲ ತೆರಿಯೊನ್ನವು ಉಪ್ಪುನನೇ ಇಜ್ಜಿ.
ರಚಯಿತ ಬಾಬನ ತೆರಿಯೊಂದರು. ಸೂಕ್ಷ್ಮವತನ ಬೊಕ್ಕ ಭವಿಷ್ಯ ಪದವಿನ ಪ ತೆರಿಯೊಂದರು. ಇಂದೆಕಾದೆ ನಿಕುಲು ಪುರುಷಾರ್ಥ ಮಲ್ಪರು ಕೂಡ ಒಂಜಿ ವೇಳೆ ಚಲನೆ ಸುರುತಲೆಕಾದ್ ಬುಡುಪುನು ಪಂದಿತ್ತನ ಶ್ರೇಷ್ಠ ಪದವಿನ ಪಡೆಯರು ಸಾಧ್ಯ ಇಜ್ಜಿ. ಎರೆಗಾಂಡಲ ದುಃಖನು ಕೊರ್ಪೆರು, ವಿಕಾರಡು ಪೋಪೆರು, ಇಜ್ಜೆ ಕುದೃಷ್ಟಿನ ದೀಪೆರು ಪಂದಿತ್ತಂಡ ಇಂದು ಸಹ ಪಾಪ ಆದುಂಡು. ದೃಷ್ಟಿ ಪರಿವರ್ತನೆ ಆಪುಂಡು, ಮಸ್ತ್ ಪರಿಶ್ರಮ ಉಂಡು. ಆಯ್ನದವರ ದೃಷ್ಟಿ ಮಸ್ತ್ ಎಡ್ಡೆ ಆದುಪ್ಪುಂಡು. ಕಣ್ಣುಲು ತೂಪುಂಡು ಮೊಕ್ಲು ಕೋಪ ಮಲ್ಪೆರು ಪಂದ್ ತಾನ್ಲ ಕ್ರೋಧಿಯಾದ್ ಬುಡ್ಪೆರು. ಶಿವಬಾಬಡ ಒಂತೆಲ ಪ್ರೀತಿ ಇಜ್ಜಿ, ನೆನಪೇ ಮಲ್ಪುಜೆರು. ಬಲಿಹಾರಿ ಶಿವಬಾಬಾ ಆದುಲ್ಲೆರು. ಬಲಿಹಾರಿ ಆ ಸದ್ಗುರುನಾದುಂಡು. ಏರು ಗೋವಿಂದ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಮಲ್ಪವೆರು. ಗುರುನ ಮೂಲಕ ನಿಕುಲು ಗೋವಿಂದ ಆದುಪ್ಪರು. ಕೇವಲ ಸಾಕ್ಷಾತ್ಕಾರದ ಬಾಯಿ ಚೀಪೆ ಆಪುಜಿ, ಮೀರಳ ಬಾಯಿ ಚೀಪೆ ಆಂಡೆ. ಪ್ರತ್ಯಕ್ಷ ರೂಪೋಡು ಸ್ವರ್ಗಡಂತೂ ಪೋತುಜೆರು. ಅವು ಭಕ್ತಿ ಮಾರ್ಗವಾದುಂಡು. ಐಕ್ ಸ್ವರ್ಗದ ಸುಖ ಪಂದು ಪನ್ಪುಜೆರು. ಗೋವಿಂದನ ಕೇವಲ ತೂಪುನತ್ತು ಅಕಲಲೆಕ ಆವೊಡಾಪುಂಡು. ನಿಕುಲು ಈ ರೀತಿ ಆಯರೆಗಾದೆ ಇಡೆಗ್ ಬೈದರು. ಈ ನಶೆ ಉಪ್ಪಡು ಏರು ಎಂಕ್ಲೆನ್ ಈ ರೀತಿ ಮಲ್ಪೆರೋ ಅಂಚಿನ ಬಾಬನ ಕೈತಲ್ ಎಂಕ್ಲು ಪೋಪ. ಬಾಬಾ ಮಾತೆರೆಗ್ಲ ಸಹ ಸಲಹೆ ಕೊರ್ಪೆರು. ಚಾರ್ಟರ್ ಇಂದೆಲ್ಲ ಬರೆಲೆ. ಕಣ್ಣುಲು ಮೋಸ ಮಲ್ಪುಜತ್ತೆ, ಪಾಪನಂತೂ ಮಲ್ತಿಜತ್ತೆ. ಕಣ್ಣುಲು ಒವ್ವಾಂಡಲೊಂಜಿ ಪಾತೆರಡು ಖಂಡಿತವಾದ ಮೋಸ ಮಲ್ಪುಂಡು. ಐನರ್ದವರ ಇತ್ತೆ ಕಣ್ಣುಲು ಸಂಪೂರ್ಣ ಶೀತಲ ಆದುಪ್ಪುಂಡು. ನಿಕ್ಲೆನ ಶರೀರ ಆತ್ಮ ಪಂದು ತೆರೆಲೆ. ಈ ಕರ್ಮಾತೀತ ಸ್ಥಿತಿ ಅಂತಿಮಡಾಪುಂಡು. ಐಟ್ಲ ಏಪ ಬಾಬಾಗ್ ತಮ್ಮ ಚಾರ್ಟನ್ನು ಕಡಪುಡರೋ ಅಪಗ ಬಲೆ ಧರ್ಮರಾಜನ ರಿಜಿಸ್ಟರ್ಡ್ ಮಾತಲ ತನ್ನಾತಿಗೆ ಜಮಾ ಆದು ಬಿಡ್ಪುಂಡು. ಅಂಡ ಇತ್ತೆ ಬಾಬಾ ಸಾಕಾರಡು ಬೈದೆರು ಪಂದಿತ್ತಂಡ ಬಾಬಾಗ್ ಮಾತಲ ತೆರಿಯುಡತ್ತೆ. ಐನರ್ದವರ ಎಚ್ಚರಿಕೆ ಕೊರ್ಪೆರು. ವಿಕಾರಿ ದೃಷ್ಟಿ ಅತ್ತಂಡ ದೇಹಾಭಿಮಾನ ಇತ್ತಿನಕ್ಲಾದಿತ್ತರ್ಡ ಅಕುಲು ವಾಯುಮಂಡಲನು ಅಶುದ್ಧ ಮಲ್ಪೆರು. ಮುಲ್ಪ ಕುಲ್ದಿತ್ತಿಂಡಲ ಸಹ ಬುದ್ಧಿಯೋಗ ಪಿದೈಗ್ ತಿರುಗೊಂದುಪ್ಪುಂಡು. ಮಾಯೆ ಮಸ್ತ್ ಮೋಸ ಮಲ್ಪುಂಡು. ಮನಸ್ಸು ಮಸ್ತ್ ಬಿರುಗಾಳಿದ ಲೆಕ್ಕ ಇತ್ತಿಲೆಕ. ಈತು ಶ್ರೇಷ್ಠ ಏತೊಂಜಿ ಪರಿಶ್ರಮ ಮಲ್ಪೊಡಾಪುಂಡು. ಬಾಬನ ಕೈತಲ್ ಬರ್ಪೆರು. ಬಾಬಾ ಆತ್ಮಗು ಜ್ಞಾನದ ಶೃಂಗಾರ ಮಲ್ಪೆರು. ನಿಕುಲ ಸಹ ತೆರಿಯೋನ್ವರು ಎಂಕ್ಲ ಆತ್ಮಲು ಜ್ಞಾನೊರ್ದು ಪವಿತ್ರ ಒಂದುಲ್ಲ. ಐರ್ದೊಕ್ಕ ಎಂಕ್ಲೆಗ್ ಪವಿತ್ರ ಶರೀರನೇ ತಿಕ್ಕೊಂಡು. ಸತ್ಯಗೊಟ್ಟು ಆತ್ಮ ಬೊಕ್ಕ ಶರೀರ ರಡ್ಡುಲ ಪವಿತ್ರ ಆದುಪ್ಪುಂಡು. ಕೂಡ ಅರ್ಧ ಕಲ್ಪೊಡ್ದು ಬೊಕ್ಕ ರಾವಣ ರಾಜ್ಯ ಆಪುಂಡು. ಭಗವಂತ ಇಂಚ ದಯಗ್ ಮಲ್ತೆರು ಬಂದು ಮನುಷ್ಯರು ಕೇನುವೆರು ಅಂಡ ಇದು ಅನಾದಿ ನಾಟಕ ಮಲ್ತದುಂಡು. ಭಗವಂತ ಏಪಲ ಮಲ್ತಿಜೆರು. ಸತ್ಯಯುಗೊಟ್ಟು ಒಂಜಿ ದೇವಿ ದೇವತಾ ಧರ್ಮ ಉಪ್ಪುಂಡು. ಇಂಚಿನ ಭಗವಂತನ ಎಂಕುಲು ದಯಗ್ ನೆನಪು ಮಲ್ಪೊಡು ಬಂದು ಕೆಲ ಕೆಲವರು ಪ್ರಶ್ನೆ ಮಲ್ಪೆರು.
ಆಂಡ ನಿಕಲೆಗ್ ಬೇತೆ ಧರ್ಮದೊಟ್ಟಿಗೆ ಒವ್ವೆ ಸಂಬಂಧ ಇಜ್ಜಿ. ಏರು ಮುಲ್ಲಾದುಲ್ಲೆರೋ ಅಕುಲೆ ಬತ್ತುದು ಪೂವಾಪೆರು. ಭಗವಂತೆ ಕೇವಲ ಭಾರತವಾಸಿಲೆನಾತೆ ಸ್ವರ್ಗೊಡು ಲೆತೊಂದು ಪೋಪೆರೆ. ಎಂಕುಲಿಂದೆನ್ ಒಪ್ಪುಜ, ಭಗವಂತಗಲ ರಡ್ಡ್ ಕಣ್ಣುಲು ಉಂಡೆ ಪಂದ್ ಮನುಷ್ಯರು ಕೇನುವೆರು. ಈ ನಾಟಕ ಅಂತೂ ಮಲ್ತುದುಂಡು ಮಾತೆರ್ಲ ಸ್ವರ್ಗೊಡು ಬತ್ತು ಬುಡಿಯೆರ್ಡ ಕೂಡ ಮಸ್ತ್ ಧರ್ಮದ ಪಾತ್ರ ಎಂಚ ನಡಪುಂಡು. ಸ್ವರ್ಗೊಡಿತ್ತು ಕೋಟ್ಯಾಂತರ ಮನುಷ್ಯರು ಪೂಜೆರು. ಸುರು ಸುರುತ ಮುಖ್ಯ ಪಾತೆರ ದಾದ ಪಂಡ ಭಗವಂತೆ ಏರಾದುಲ್ಲೆರು. ಅರೆನ ಅಂಡಲ ತೆರಿಯೊನ್ಲೆ. ಸುರುಕು ಇಂದು ಅರ್ಥ ಆವಂದೆತ್ತುಂಡ ಮಸ್ತ್ ಪ್ರಶ್ನೆಯನ್ನು ಕೇನೊಂದುಪ್ಪೆರು. ನಿಕ್ಲೆನ ಆತ್ಮ ಅಂದು ತೆರಿನಾಗ ಮೊಕಲ್ನ ಪಾತೆರ ಸರಿಯಾದುಂಡು. ಎಂಕುಲು ಅವಶ್ಯವಾದ ಪತಿತೆರ್ದು ಪಾವನಾವಡಾಪುಂಡು. ಅರೆನು ಒರಿಯನೆ ನೆನಪು ಮಲ್ಪೊಡಾಪುಂಡು. ಮಾತ ಧರ್ಮಡು ಭಗವಂತನ ನೆನಪು ಮಲ್ಪೆರು ಪನ್ಪುನ ಪಾತೆರನು ತೆರಿಯುವೆರು. ನಿಕುಲು ಜೋಕುಲೆಗ್ ಈ ಜ್ಞಾನ ತಿಕ್ಕುಂಡು. ಈ ಸೃಷ್ಟಿ ಚಕ್ರ ಎಂಚ ತಿರುಗುಂಡು ಪಂದು ನಿಕುಲು ತೆರಿಯೊಂದರು. ನಿಕುಲು ಸದರ್ಶನ ಆತನ ಪ್ರದರ್ಶನ ಸಹ ಏತೊಂಜಿ ತೆರಿಪವರು ಆಂಡ ಕೆಲವರೇ ಪಕ್ಕ ಆಪೇರು. ಐದವರ ಪ್ರದರ್ಶನ ದೀಪನಾಂಡಲ ದ್ಯಾಗ್ ಪಂದು ಪನ್ಪುಲ ಕತ್ತು. ನಾಟಕಡಿತ್ತನು ಮಲ್ತರ ಕೆಲವೊಂಜಿ ಕಡೆ ಪ್ರದರ್ಶನದ ಮಸ್ತ್ ಜನ ಬರ್ಪೇರು, ಕೆಲವೊಂಜಿ ಕಡೆ ಬರ್ಪುಜೆರು. ದುಂಬು ಪೋಯಿಲಕನೆ ಮಸ್ತ್ ಜನ ಬರ್ಪೇರು. ಶ್ರೇಷ್ಠ ಪದವಿನ ಪಡೆಪುನ ಪುರುಷಾರ್ಥ ಮಲ್ಪೇರು. ಏರಾಂಡಲ ಕಡಿಮೆ ಪದವಿನ ಪಡೆ ಪಡೆಪುನಕ್ಲಾದಿತ್ತೆರಡ ಆಕುಲು ಆತ ಪುರುಷಾರ್ಥನು ಮಲ್ಪುಜೆರು. ಆಂಡಲ ಸಹ ಕುಡ ಕುಡ ಬಾಬಾ ಜೋಕ್ಲೆ ತೆರಿಪೇರು. ಜೋಕ್ಲೆ ಹೂವೆ ವಿಕರ್ಮ ಮಲ್ಪೊರ್ಚಿ ಇಂದೆಲ್ಲ ಸಹ ನೋಟು ಮಲ್ತೊಲ್ಲೆ. ಎಂಕುಲು ಏರೆಗ್ಲ ದುಃಖನು ಕೊರ್ತಿಜತ್ತೆ, ಏರ್ನೊಟ್ಟಿಗೆಲ್ಲ ಲಡೈ ಮಲ್ತಿಜತ್ತೆ, ಉಲ್ಟ ಸುಲ್ಟ ಪಾತೆರ್ಜತ್ತೆ, ಒವ್ವೆ ಕರ್ತವ್ಯ ಕಾರ್ಯನು ಮಲ್ತಿಜತ್ತೆ. ಬಾಬಾ ಪನ್ಪೆರು ವಾ ವಿಕರ್ಮನು ಮಲ್ಪರೋ ಅವು ಮಾತೆಲ್ಲ ಬರಲೆ. ಇಂದು ಅಂತೂ ನಿಕ್ಲೆಗ್ ತೆರಿದುಂಡು. ದ್ವಾಪರೊಡ್ದು ಪತದು ವಿಕರ್ಮನು ಮಲ್ತೊಂದು ಇತ್ತೆ ಮಸ್ತ್ ವಿಕರ್ಮಿಯಾದ ಬರ್ತಾರೆ. ಮಾತೆಲ್ಲ ಬಾಬಾಗು ಬರೆದು ಕೊರ್ಪುನೆರ್ದವರ ಭಾರ ಹಗುರಾದುಪ್ಪುಂಡು. ಎಂಕುಲು ಏರೆಗ್ಲ ದುಃಖನು ಕೊರ್ತಿಜತ್ತೆ ಪಂದು ಬರೆಪೆರು. ಐಕ್ ಬಾಬಾ ಪನ್ಪೆರು ಚಾರ್ಟನ್ನು ದೆತ್ತೊಂದು ಬತ್ತರಡ ತೂಪೆ. ಬಾಬಾ ಲೆಪ್ಪುನ್ಲ ಸಹ ಇಂಚಿನ ಎಡ್ಡೆ ಜೋಕ್ಲಿನ ಸುಪುತ್ರರನ್ನು ಬಾಬಾ ಮಸ್ತ್ ಪ್ರೀತಿ ಮಲ್ಪೆರು. ಬಾಬಾಗ ಗೊತ್ತುಂಡು ನಲ್ಲ ಏರ್ಲ ಸಂಪೂರ್ಣ ಆತಿಜೆರು. ಬಾಬಾ ಇಂಚೆ ಪುರುಷಾರ್ಥ ಮಲ್ಪೆರು ಪಂದು ಪ್ರತಿಯೊರಿಯಲ್ಲ ತೂಪೆರು. ಜೋಕುಲು ಚಾರ್ಟನ್ನು ಬರಪುಜೆರು ಅಂದಿತ್ತಂಡ ಖಂಡಿತವಾದ ನಲ್ಲ ಕೊರತೆಲುಂಡು. ಐನು ಬಾಬಾರ್ದು ಮುಚ್ಚಿದ್ದೀಪೆರು. ಏರು ಚಾರ್ಟ್ ಬರಪೆರೋ ಆಕುಲೆ ಸತ್ಯ ಪ್ರಾಮಾಣಿಕ ಜೋಕುಲು ಪಂದು ತೆರುವೆ. ಚಾರ್ಟ್ ಜೊತೆಗೆ ಕೂಡ ನಡವಳಿಕೆಲ ಬೋಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸಾರ. ಸ್ವಯಂನ ಭಾರನು ಹಗುರವಾದ ಮಲ್ತೊಂಡ್ರೆ ಇಂಚಿನ ಮಾತ ವಿಕರ್ಮಲುಂಡೋ ಮಾತೆಲ್ಲ ಬಾಬಾಗ ಬರೆದು ಕೊರಡಾಪುಂಡು. ಇತ್ತೆ ಏರೆಗ್ಲ ದುಃಖನು ಕೊರ್ರೆ ಬಲ್ಲಿ ಸುಪುತ್ರ ಆವಡಾಪುಂಡು. ರಡ್ಡ್ ತಮ್ಮ ಕುದೃಷ್ಟಿನ ಅತನ ತಮ್ಮ ದೃಷ್ಟಿನ ಮಸ್ತ್ ಶುದ್ಧ ಮಲ್ತೊನಡಾಪುಂಡು. ಕಣ್ಣುಲು ಮೋಸ ಮಲ್ಪಂದೆಪ್ಪಡ್ ಇಂದೆತ್ತ ಸಂಭಾರಣೆ ಮಲ್ಪಡಾಪುಂಡು. ತಮ್ಮ ನಡವಳಿಕೆಯನ್ನು ಮಸ್ತ್ ಎಡ್ಡೆ ದೀವೊನಡಾಪುಂಡು. ಕಾಮ ಕ್ರೋಭ ಕ್ರೋಧಗು ವಶಾದ ಒವ್ವೇ ಪಾಪಕರ್ಮ ಮಲ್ಪೆರೆ ಬಲ್ಲಿ. ವರದಾನ ಲಕ್ಷ್ಯ ಬೊಕ್ಕ ಗುರಿನ ಸದಾ ಸ್ಮೃತಿಟ್ ದೀವೊಂದು ತೀವ್ರ ಪುರುಷಾರ್ಥ ಮಲ್ಪನಂಚಿನ ಸದಾ ಹೋಲಿ ಬೊಕ್ಕ ಹ್ಯಾಪಿ ಭವ. ಬ್ರಾಹ್ಮಣ ಜೀವನದ ಲಕ್ಷ್ಯವಾದುಂಡು ಒವ್ವೇ ಹದ್ದುದ ಆಧಾರ ಇಜ್ಜಂದೆ ಸದಾ ಆಂತರಿಕ ಖುಷಿಟುಪ್ಪುನವು. ಏಪ ಈ ಲಕ್ಷ್ಮಿ ಬದಲ ಲಕ್ಷ್ಯ ಬದಲಾದ ಹದ್ದುದ ಪ್ರಾಪ್ತಿದ ಎಲ್ಲೆಲ್ಯ ಗಲ್ಲಿ ಗಲ್ ಗಲ್ಲಿಡ್ಲ ತಿಕ್ಕದು ಬೂರೊಂದು ಬುಡ್ಪರು ಐರ್ದವರ ಗುರಿರ್ದು ದೂರ ಆದು ಬುಡ್ಪರು. ಆಯ್ನೆರ್ದವರ ಎಂಚಿನ ಆಂಡಲ ಸಹ ಹದ್ದುದ ಪ್ರಾಪ್ತಿದ ತ್ಯಾಗನು ಸಹ ಮಲ್ಪೊಡ ಮಲ್ಪೊಡಾವು. ಆಯ್ನೆರ್ದವರ ಐನು ಬುಡ್ದು ಬುಡ್ಲೆ ಅಂಡ ಅವಿನಾಶಿ ಖುಷಿನ ಏಪಲ ಬುಡೋರ್ಚಿ. ಹೋಲಿ ಬೊಕ್ಕ ಹ್ಯಾಪಿ ಭವದ ವರದಾನವನ್ನು ಸ್ಮೃತಿಟ್ಟು ದೀವೊಂದು ತೀವ್ರ ಪುರುಷಾರ್ಥದ ಮೂಲಕ ಅವಿನಾಶಿ ಪ್ರಾಪ್ತಿನ ಮಲ್ತೊನ್ಲೆ. ಸ್ಲೋಗನ್: ಗುಣಮೂರ್ತಿಯಾದ ಗುಣತ್ತ ದಾನ ಮಲ್ತೊಂದು ಪೋಲೆ ಇಂದುವೇ ಮಾತೆರ್ದಲ ಮಲ್ಲ ಸೇವೆಯಾದುಂಡು. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆವಡು ಪಂದಿತ್ತಿನ ಪರಮಾತ್ಮನ ಪ್ರೀತಿದ ಅನುಭವಿಯಾಲೆ. ಮಾಸ್ಟರ್ ಜ್ಞಾನಪೂರ್ಣ ಮಾಸ್ಟರ್ ಸರ್ವಶಕ್ತಿವಂತನ ಸ್ಟೇಜ್ದ ಮಿತ್ತು ಸ್ಥಿತಾಲೆ. ಭಿನ್ನ ಭಿನ್ನ ಪ್ರಕಾರದ ಕ್ಯೂರ್ದು ಪಿದೈ ಬತ್ತದು ಬಾಬನ ಜೊತೆ ಸದಾ ಮಿಲನ ಮಲ್ಪನ ಲಗನಡು ತಮ್ಮ ಸಮಯನು ಉಪಯೋಗ ಮಲ್ಪಲೆ. ಬೊಕ್ಕ ಲವಲೀನ ಸ್ಥಿತಿ ಟುಪ್ಪುಲೆ. ಅಪಗ ಬೇತೆ ಮಾತ ಪಾತೆರ್ಲು ಸಹಜವಾದ ಸಮಾಪ್ತಿಯಾದ ಬುಡ್ಪುಂಡು. ಐದು ಬೊಕ್ಕ ನಿಕ್ಲನ ಎದುರುಡು ನಿಕ್ಲನ ಪ್ರಜೆ ಬೊಕ್ಕ ಭಕ್ತರ್ನ ಸಾಲು ಉಂತುಂಡು. ಚ ಓಂ ಶಾಂತಿ.